ಇವ್ ನೋಡಿ ಏನು ಪಿಗರಿದ. ನಮ್ಮಪ್ಪ ನನಗೆ ಸಣ್ಣಗಿರ್ತ ಮದುವೆ ಮಾಡಿ ಮೋಸ ಮಾಡಿಬಿಟ್ಟು ನಮ್ಮನ್ನ. ಜೇರ್ಗಡ್ತ ನನ್ನ ಸಣ್ಣಗಿರ್ತ ಮದುವೆ ಆಗಿರ್ಲಿಕ್ಕಂದ್ರನ ಇಕ್ಕಿನ ಮದುವೆ ಆಗಿ ಬಿಡ್ತಿದ್ದೀನಿ. ಏನು ಇವಳು ಗಲ್ಲ, ಏನು ಇವಳು ಕಣ್ಣು ಕವಳಿ ಹಣ್ಣಾಗ್ಯಾವ, ನೋಡಿದ್ರೆ ಹಂಗ ಕಚ್ಚಿ ತಿನ್ನಬೇಕನ್ನೋ ಆಸೆ ಆಗಿಬಿಡ್ತೈತಿ. ಬಡತನದಾಗ ಹುಟ್ಟಿದ್ರ ಅವನು ಬರದಿಟ್ಟು ಕಟ್ಟದ ಕಲ್ಲಿನ ಗೊಂಬೆ ಆಗೈತೆ ನೋಡಿ ಪಿಗರ್. ಈಕಿ ನೋಡಿದ್ರೆ ನನಗೆ ಹುಚ್ಚ ಹಿಡ್ದಂಗೆ ಆಗಿಬಿಡ್ತೈತಿ.
ದೇವ್ರ ಪುಣ್ಯದಿಂದ ನಮಗೆ ಬೆಳೆ ಮಾತ್ರ ಚಲೋ ಬತ್ತವ ಹೊಲದಾಗ. ನನ್ನ ಗಂಡ ನೋಡಿದ್ರ ಮೂರು ಹೊತ್ತು ಹೊಲ ಮನಿ ಹೊಲ ಮನಿ ಅಂತಿದ್ದ. ಯಾವಾಗ ನೋಡ್ತೀನಿ ನನ್ನ ಸೆರಗ ಹಿಡ್ಕೊಂಡು ನಾನು ಹಿಂದೆ ಬೆನ್ನು ಹತ್ತಿದ್ದ. ಈಗ ನೋಡಿದ್ರ ಫೋನ್ಯಾಗ ಏನು ಮಾಡ್ತಿರ್ಬೇಕು ಇವ್ರು ಅಂತದ. ರೀ ರೀ ಏನ್ರಿ ರೀ ಏನ್ ಮಾಡಾಕತ್ತೀರಿ ನೀವು?
ಇದ್ಲೇ ಫೋನ ನೋಡಾಕತ್ತೀನಿ.
ನೋಡುವಲ್ಯಾಕ ಬ್ಯಾಡ ಅಂದಿಲ್ಲ, ಫೋನ್ ಯಾಕೆ ಬಾಯಿಗೆ ಓದಿರಿ ನೀವು ಅದನ್ನ?
ಅದ ಫೋನ್ನಾಗ ನೀರ್ ಹೋಗಿದ್ದು ಫೋನ್ಯಾಗ, ಅದಕ್ಕ ಊದಾಕತ್ತೀನಿ. ಏನಾತೀಗ?
ಊದಾಕತ್ತೀರಿ ಏನ್ ಮುತ್ತು ಕೊಡಾಕತ್ತೀರಿ ಅದಕ್ಕ?
ಏಯ್, ಏನ್ ಮಾತಾಡಕತ್ತೀರಿ? ಫೋನ್ ಯಾರ ಮುತ್ತು ಕೊಡ್ತಾರನ? ಓದಾಕತ್ತೀನಿ. ಬಟ್ ಎಲ್ಲಿ ಹೋಗ್ಯಾರಿ, ಏನ್ ಮಾಡಾಕ್ತೀರಿ? ಒಟ್ಟು ಬೆನ್ನ ಹತ್ತದನ? ಗಂಡಂದ್ರ ಒಟ್ಟು ಸೆರಗಿನಾಗ ಗಂಟ ಹಾಕೊಂಡ್ ಅಡ್ಡಾಡ್ತೇನ? ಮಳ್ಳಿ ಹಳೆ ಮಳ್ಳಿ ಸುಮ್ಮ ಹೋಗ.
ಇತ್ತಿತ್ಲಾಗ ನಿಮ್ಮ ವರ್ತನಿನ ಬೇರೆ ಆಗೈತ್ರಿ. ನನ್ನ ಕಂಡ್ರ ಬರ್ಬರ್ತು ನೀವು ಸೇರವಲ್ರಿ. ಇಷ್ಟೆಲ್ಲ ಮಾಡ್ಬೇಕಾದ್ರ ನನ್ನ ಯಾಕೆ ಮದುವೆ ಆಗ್ಬೇಕ್ರಿ ನೀವು?
ಆಹಾ, ಏನ್ ಮಾತಾಡಕ್ ಮಾತಾಡಿ ನಿನಗ? ಒಂದಂದ್ರ ಅವನವನು ಗಬಕ್ಕನ ಶಟ್ಕೊಂಡ್ ಸರ್ದ್ ನಿಲ್ತಿ. ನಿನ್ಯಾರು ಮದುವೆ ಹಾಕಿದ್ರು? ನಿಮ್ಮಪ್ಪ ಸಿಗಬೇಕಾಗಿತ್ತ ಮಲ್ಯ ಕಾಲ ಮರಿ ಕಾವು ಹಾಸಿ ಬಡಿತಿದ್ದೀನಿ. ಗೆಡ್ಡ ಕೊಳ್ಳಿ ಹಂತ ಕೆದಾಳು, ಒಂದ ಮಾತಿಗೆ 20 ಮಾತು ಜೋಡಿಸಿ ಮಾತಾಡಕ್ ಹತ್ತಾಳ. ಏನಾಗೈತಿ ಈಗ? ಫೋನ್ ಹಿಡಿದೆ ತಪ್ಪನ?
ನೋಡ್ರಿ, ನನಗ ಏನ್ ಬೇಕಾದ್ರ ಅನ್ರಿ, ನಮ್ಮ ಅಪ್ಪಗ್ ಬೇದ್ರ ಇಲ್ಲಿ ನಡಿದ ಬೇರೆ ಆಕತ್ರಿ.
ನಿಮ್ಮಪ್ಪ ದೊಡ್ಡ ಸೂರ, ಏನು ಅವನು ದಬ್ಬಾಳಿಕೆ ನನ್ನ ಮುಂದೆ ಹೇಳಕತ್ತಿದಿ? ಸಣ್ಣಾಗಿರ್ತ ನಿನ್ನ ನನಗೆ ಗಂಟು ಹಾಕಿ ಕುತ್ತಿಗೆ ಕೋದಿಟ್ಟು ಏನೋ ಹೇಳವನು ಅವನು. ನಮ್ಮ ಮನೆಗೆ ದುಡಿಯಾಕ ಬಂದಳ ಕಮಲವ್ವ ಅಕ್ಕ. ಕಮಲವ್ವ ಅಕ್ಕ ಭಾರಿ ಚಲೋ ಮನುಷ್ಯಳಲ್ಲ.
ಆ ಏನಂದ್ರಿ ನೀವು? ಇಟ್ಟು ದಿವಸ ನನ್ ಕೂಡ ಸಂಸಾರ ಮಾಡಕ್ ತಿಳಿಲಿಲ್ಲ ನಿಮಗ? ಅದು ಅಲ್ದ ಕಮಲಾಗ ಅಕ್ಕ ಆಕಿ ನಮ್ಮ ಮನ್ಯಾಗ ಜೀತಕ್ಕಿದ್ದವ್ರಿ ಅವ್ರ, ಅವ್ರಿಗೆ ಅಕ್ಕ ಅಂತ ಮಾತಾಡ್ತೀರಿ ನೀವು. ಇನ್ನ ಬರ್ಬರ್ತ್ ಬಿಟ್ರ ಅತ್ತಿನೂ ಅಂತೀರಿ ನೀವು ಆಕಿಗೆ.
ಲೇ, ಹಂಗಾತ್ರ ನೀನು ಬಾಯಿ ತುಂಬ ಸಕ್ಕರೆ ಹಾಕ್ತು ನೋಡು. ಜೇರ್ಗಡತ ನನಗೆ ಅತ್ತಿ ಚಾನ್ಸ್ ನೀ ಹಾಕಿದ್ದು ಕೊಟ್ಟೆ ತಿಳ್ಕೊನಿ. ಏನು ಕೇಳ್ತಿ ಅವನ ಜೀವನದಾಗ ಹಾಲು ಸಕ್ಕರೆ ಉಂಡಂಗ ಹಾಕಿ ಬಿಡ್ತೈತಿ ನೋಡು.
ಹೋಗಿ ಹೋಗಿ ನಾ ಅನ್ಕೊಂಡಿದ್ದ ಕರೆ ಆತ ಯವ್ವ. ನನಗ ಅಣ್ಣ ಹಿಂಗ ಮಾಡ್ತಾನಂತ ನಾ ತಿಳ್ಕೊಂಡಿರ್ಕಿಲ್ಲ ಯವ್ವ. ಹೋಗಿ ಹೋಗಿ ಆ ಕಸ ತೆಗಿ ಕಾಮಲೋನ್ ಮಗಳಿಗೆ ಗಂಟು ಬಿದ್ದಾನ್ರಿ ಯವ್ವ. ನಾ ಏನ್ ಮಾಡ್ಲೆ ಇನ್ನ? ನಮ್ಮ ಅಪ್ಪಗ ನಾ ಫೋನ್ ಹಚ್ತ ಯವ್ವ ಇನ್ನ.
ಲೇ ಲೇ ಲೇ, ಏನಿದೆ? ಆ ಯಾರ ನೋಡಿದ್ರೆ ಏನ್ ತಿಳ್ಕೊಂಡಾರ? ಹೆಂಡ್ತಿನ ಬಡಿ ಆಗ್ತಾನ ಅಂತೇಳಿ ಮಂದಿನ ಕರೆಸಿ ನನ್ನ ಬಡಿಸಿ ಚಿನ್ನ ನಿನ್ನ ಬಿಟ್ಟು ಬ್ಯಾರೆ ಹೆಂಗಸನ್ನ ನಾ ಕಣ್ಣೆತ್ತಿ ನೋಡಂಗಿಲ್ಲ. ಚಿನ್ನ ಬಾಳಲ್ಲಿ ರಾತ್ರಿ ಇನ್ನೆಂದು ಬರದು ಕನಸೆಲ್ಲ ನೆನಸಾಗಿದೆ. ಅಲ್ಲದೆ ಬಂಗಾರದಂತ ಹೆಂಡತಿ ನೀ ಇರಕ್ಕಾಗ್ಲಿ ಇನ್ನೊಬ್ಬಕಿನ ಕಣ್ಣೆತ್ತಿ ನೋಡೋ ಮನುಷ್ಯನ ಇಟ್ಟ ಅರ್ಥ ಮಾಡ್ಕೊಂಡದೇನ?
ಯವ್ವ ದೇವ್ರ, ನನ್ನ ಗಂಡನ್ನ ಏನೋ ತಿಳ್ಕೊಂಡಿನಿ ಯವ್ವ, ಮತ್ತು ಆ ದೇವ್ರ ನನ್ನ ಸಂಸಾರ ಚಲೋ ಮಾಡಿದ.
ಲೇ, ಎಂದಿದ್ರು ನಿನ್ನ ಗಂಡ ಶ್ರೀರಾಮಚಂದ್ರ ಅಪ್ರಂಜತೆ ತಿಳ್ಕೊ, ನಿನಗ ಮೋಸ ಮಾಡೋ ಮನುಷ್ಯ ಅಲ್ಲನ. ಬಾ, ಊಟ ಮಾಡು ಮನಿಗೆ ಹೋಗಿ.
ಬರ್ರಿ ಹೋಗುನ್ ಬರ್ರಿ.
ಸಂಶಯ ತಲೆಯಾಗಿಟ್ಕೋಬ್ಯಾಡ.
ಇಲ್ಲ ಇಲ್ರಿ, ಇಟ್ಟೆಲ್ಲ ಹೇಳಕ್ಕಾಗಲ್ಲ, ನಾ ಯಾಕೆ ಹಿಡ್ಕೊಲ್ರಿ ಅದನ್ನ. ಬರ್ರಿ ಊಟ ಮಾಡೋಣ ಹೋಗಿ.
ಅಂತೂ ಇವತ್ತ ನನ್ನ ಹೆಂಡತಿ ಕೈಯ ಪಾರಾದ್ನಿ. ಜೇರ್ಗಡ್ತ ಫೋನ್ ತೆಗೆದ ಫೋಟೋ ನೋಡಿಳಂದ್ರ ನೋಡ್ ಸಂಸಾರನ ಹಾಳಾಗಿ ಬಿಡ್ತಿತ್ತ. ಅಂತೂ ಇವತ್ತು ಬಚಾವಾದ್ನಿ. ಏನೋ ಹೇಳವನ ಅವನು. ಸುನೀತಾನ್ ಫೋಟೋ ನೋಡಿದ್ರೆ ಅವನವನು ಹುಚ್ಚಿಡ್ದಂಗ ಆಕೈತಿ. ಏ ಬಾಣ್ಯ.
ಯವ್ವ ಮಗಳ, ಏನ್ ಮಾಡಾಕತ್ತಿ?
ಹಾ, ಏನಿಲ್ವೇ, ಒಂದ ರೀಲ್ಸ್ ಮಾಡಕತ್ತನ ನೋಡಿಲಿ, ನಾ ತೇಟ್ ಹಂಗ ಮಾಡ್ತಾನ.
ಏ, ನಿನ್ನ ಮೊಬೈಲ್ ಹೋಗಿ ಬೆಂಕಿ ಹತ್ಲಿ. ನಾವು ಬಡವ್ರ, ಒಬ್ರಲ್ಲಿ ದುಡ್ಕೊಂಡ್ ತಿನ್ನಾಕ್ ಬಂದವ್ರ. ಇದೆಲ್ಲ ನಮಗೆ ಎದಕ್ ಬೇಕು?
ಚಾಲು ಆತ್ ಬೇ ನಿಂದ. ಶಿವ ಶಿವಾತಿ ಕಾಲೇಜ್ದಿಂದ ಬಂದ್ ಕೂತನ, ಒಂದ ಒಂದ್ ರೀಲ್ಸ್ ಮಾಡಕತ್ತೀನಿ, ಸುಮ್ಮಿರ್ಲಾ.
ರೀಲ್ಸ್ ಮಾಡ್ತಿ?
ಹ್ಮ್.
ರೀಲ್ಸ್ ಮಾಡ್ರಿ ಏನು ಹೊಟ್ಟಿಗೆ ಹಾಕತ್ತೆ ನಮಗ? ನಾ ಇನ್ನೊಬ್ರಲ್ಲಿ ಜೀತ ನಿಂತ ಮಗಳು ಉದ್ದಾರ ಆಗ್ಲಿ ಅಂತ ಸಾಲಿ ಕಲ್ಸಾಕತ್ತೇನೆ. ಹೋಗಲ್ಲಿ ದನ ಕಾಯಕಿನ, ದನಗಳಿಗೆ ನೀರ್ ಕುಡ್ಸು, ಹೆಂಡಕಾಸು ಮಾಡ.
ನಾ ದನಗಳಿಗೆ ನೀರ್ ಕುಡಿಸ್ಲ್ಯಾ? ಹೋಗಬೇ ಹೋಗು, ನನ್ ಕಂಡಪಟ್ಟಿ ಹೋಮ್ವರ್ಕ್ ಐತಿ.
ಎಲ್ಲಿ ಹೋಗ್ಬೇಕತ್ತಿ? ಆ ಚಲೋ ಹಡ್ದು ಕೊಟ್ಟ ಮೂಲ್ ಮಾಡಿ ಹೋದ ಯವ್ವ ನನಗ. ಸೇನ್ಯಾಳ ಅದಾವು, ಏನಾರ ಆಟ ದಗದಾದು ಮಾಡ್ಯಾಳತ್ತ. ನಾವ್ ಒಬ್ರಲ್ಲಿ ಬಾಯಾಗ ನೀರಿಲ್ದ ದುಡ್ದು ಬರುದ ಬಂದ್ ಕೇಸಿಂದಿಕ್ಕಿದ ಅಭ್ಯಾಸ ಆತ, ರೀಲ್ಸ್ ಆತ, ನನಗಿದೆಲ್ಲ ಬೇಕಾಗಿಲ್ಲ. ಹೇಳ್ದಂಗ ಕೇಳ, ಕಸಬಾರಿಗೆ ತಗೋ, ಹೆಂಡ ಕಾಸು ಮಾಡು.
ಯವ್ವ ಯವ್ವ ಯವ್ವ, ಒಂದ್ ಮಾತ್ ಹೇಳೇನ?
ನಾನು ರಮಸೋದು ಬೇಡ ಅಂತ ಹೇಳಾಕತ್ತೇನೆ ನೀನು.
ನಾ ಹೇಳೋದರ ಕೇಳಿ.
ಏನ್ ಹೇಳ್ತಿ?
ಅಲ್ಲ, ನಿನಗ ಮತ್ತ ನಮ್ಮ ಅಪ್ಪಗ ನಾನು ಹಡಿ ಅಂತ ಹೇಳಿ ನೆನ ನಿನ್ನ
ಹ್ಞೂ, ಬೇಕಾಗಿ ಹಡ್ದದಿ ಅವ್ವ ನೀನ. ಒಂದಾರ ಹೆಣ್ಣಾರ ಗಂಡಾರ ಆಗ್ಲೆ ತಂದ ದೇವ್ರ ನನಗೆ ಹೆಣ್ಣ ಕೊಟ್ಟು ಹೋದ. ಆ ಭಾಳ ಚಲೋ ಆತವ್ವ. ಹೋಗ, ದನಗಳಿಗೆ ನೀರ್ ಕುಡ್ಸ.
ಹಸು ಆಗೈತಿ, ಊಟ ಮಾಡ್ತೀನಿ.
ದನಗಳಿಗೆ ನೀರ್ ಕುಡ್ಸ, ನಾ ಇನ್ನೊಂದಿಟ್ಟ ಪಲ್ಯ ಮಾಡ್ತಾನ, ಎದ್ರದಾರ ಅಟ್ ಕಾರ್ಬ್ಯಾಳಿ ಮಾಡ್ತಾನ. ನಾನು ಹರ್ಯಾಗ ಚಾ ಇಲ್ದ ಹೋಗೇನಿ.
ಯವ್ವ, ನಾ ಹೋದ್ರ ಅದು ಒದಿತೈತಿ ಬೇ ಎಮ್ಮಿ.
ಒದ್ಯಾಂಗಿರ್ ಹೋಗ, ಹಿಂಗ ತುರಿಸಿ ಅಟ್ಟ ಯವ್ವ, ಅದ್ ಹಿಂಗ ಮಾಡ್ಕೆಸಿಂದ ನೀರ್ ಕುಡ್ಸುದು ಅವಕ್ಕ ಒದಿತೈತೆ. ಹಿಂದಕ್ ಸರದ್ರ ಹೆಂಗ ಆಗುತ್ ನಿನ್ ಗುಡ ಬಾಳೆನಂದ.
ಹೋಗ್ ಹೋಗ್ ಹೋಗ್, ಪಲ್ಯ ಮಾಡೋಗ್ ಹೋಗ. ನೀರ್ ಕುಡಿಸ್ಬೇಕಿಲ್ಲ, ಕುಡಿಸ್ ಬರ್ತಾರ ಹೋಗ.
ತಂಗಿ, ನೀರ್ ಕುಡಿಸಿ ದನಗಳಿಗೆ ಮೇವ್ ಹೋಗದ ಬಾ. ಸಾವ್ಕಾರ ನೋಡ್ರ ಒದರಾಡ್ತಾನ.
ಒಂದ್ ರೀಲ್ಸ್ ಮಾಡ್ಲಿ.
ಬ್ಯಾಡವ್ವ, ಬಾಳ ತಾತ್ ಹೋಗಿ ಯಾಡಾಗೆ ಟೈಮ್ ಅವ್ರದ್ದು ಏನ್ ಗತಿ ತಂಗಿ? ನೀಗ ಸಾಲಿಂದ ಬರದ್ ಬಂದ್ ಕೇಸಿಂದ ಊಟ ನಾಕತೇದಿ, ನೀ ಏನು ದಗದ ಮಾಡದ್ಲ, ನಿನ್ ಹೊಟ್ಟೆ ಹಸ್ದೈತಿ ಪಾಪ. ಹರಿಯಾಂದ ನಿಂತ ಮೂಕ್ ಜನವರ್ ಹೋಗ್ಯವ, ಹಂಗೆಲ್ಲ ಹಠ ಮಾಡಬಾರ್ದು. ಹ್ಞೂ.
ಸರಿ ಸರಿ, ರಮ್ಸುದ್ ಗೊತ್ತೈತಿ, ಹೋಗ್ಕೊನ್. ಬ್ಯಾಗ್ ಒಳಗ್ ಒಯ್ಯ ಅದನ್ನ.
ಹ್ಞೂ, ಹೋಯ್ತನ ಹೋಗ. ನೀ ಏನ್ ಈ ಜನ್ಮದಾಗ ಉದ್ಧಾರ ಆಗಂಗಿಲ್ಲ, ಹೋಗ.
ಗೊತ್ತೈತಿ, ಹೋಗ.
ಗೊತ್ತಾತ್ನಿಂದ ಸಾಲಿ ಮೇಲೆ ಎಷ್ಟ್ ಹಾಂಬಲದ ಅಟ್ ದನಗಳ ಮೇಲೆ ಹಾಂಬಲ್ ಇರ್ಬೇಕಲ್ಲ.
ಎಲ್ಲ
ಎಲ್ಲಾ ಕಡೆ ಬಡ್ಕೊಂಡ್ರ ಎಷ್ಟೊತ್ತು ಬಡ್ಕೊಂಡ್ ಮಾಡ್ಬೇಕು? ಹೋಗ, ಹೊರಗನ ಬಾ.
ಏಯ್, ರೊಟ್ಟಿ ತಗೊಂಡು ಬರ್ತೀಯಣ್ಣ, ಅಲ್ಲೇ ಕುಂಡಿರ್ತೇವೆ ಒಳಗ.
ಎದಕ್ಕೆ ಹೋದ್ರತ್ರಿ ಸಾವ್ಕಾರ? ಬೀಸಾನ್ ತಂದ ಈಗ ಇಟ್ಟನ್ರಿ. ಅವ್ವಾರ ಅಡ್ಗೆ ಮಾಡ್ತಾ ಸ್ವಲ್ಪ ತಡ್ಕೊರ್ರಿ, ಹಂಗ್ಯಾಕ್ ಮಾಡಕತ್ತಾರಿ? ಅವನವನ ಮೂಲಿ ಮನಿ ಕೈಲ ಬೀಸ್ ಕೊಡು, ಸ್ವಲ್ಪ ಲೇಟ್ ಮಾಡಿದ್ ನೋಡ. ಅವನವ್ನು ಬರ್ಬಾರ್ದ ಎರಡು ನಾಯಿಗಳು ಬಂದ್ ಹತ್ತಿದ್ದು, ಅರ್ಧ ಹಿಟ್ಟು ಚಲ್ಕೊಂಡ್ ಅರ್ಧ ತಂದಾನಿ. ಅವರು ಬೇಯಾಕತ್ತಾಳ ಹೊರಗಡೆ ನಮ್ಮನ್ನ.
ಗೌಡತಿ ಅಡ್ಗೆ ಮಾಡಕತ್ತೇಳು.
ಹಾ, ಮಾಡಾಕತ್ತಾರ್ರಿ.
ಮತ್ತೆ ನಿನ್ನ ಹೆಂಡತಿ ಇನ್ನೂ ಯಾಕೆ ಬಂದಿಲ್ಲ ಕೆಲ್ಸಕ್ಕೆ?
ಮನ್ಯಾಗ ಸ್ವಲ್ಪ ದಗದೈತ್ರಿ, ಅಲ್ಲೇ ಮನ್ಯಾಗ ಕೆಲಸ ಮಾಡಿ ಬರ್ತಾರ್ರಿ. ಟೈಮ್ ಆಗೈತೆ ತೆಗೆದು ಬರೋದು.
ಟೈಮ್ ಎಟ್ಟಾತು ಮಗನ?
ಟೈಮ್ ಆಗೋ ಒಂದು 5 ಹೆಚ್ಚ 5-10 ನಿಮಿಷ ಕಮ್ಮಿ ಆಗೋದು.
ನೋಡು, ನಿನ್ನ ಹೆಂಡತಿಗೆ ಸರಿಯಾಗಿ ದಗದಕ್ಕೆ ಬಾತ್ ಹೇಳ. ನೀ ಮೊದಲು ನೀರು ಹಾಸೋ ಹೋಗು.
ಆಯ್ತಾರ, ನಾ ಹೋಗ್ಕನ್ರಿ ಹಂಗಾರ.
ಹಾ.
ಹೋಗಿ ಬರ್ರ.
ಬಂದ್ರಲ್ಲ ಹೊರಗೆ.
ಭಾಳ ಅಂದ್ರೆ ಭಾಳ ಮಂಡದಾಳ. ಒಂದ್ ರೀಲ್ಸ್ ಮಾಡ್ಬೇಕು ಅನ್ಕೊಂಡಿನಿ. ಹಿರಿಯರು ಹೇಳಿದ ಮತ್ತೆ ಹೋಗು ಸುಳ್ಳಾಗಂಗಿಲ್ಲ. ಅಲ್ಲ, ಹುಟ್ರ ಹೆಣ್ಣಾಗಿ ಶ್ರೀಮಂತರ ಮನ್ಯಾಗ ಹುಟ್ಟಬೇಕು, ಈ ಬಡ್ರ ಮನ್ಯಾಗ ಹುಟ್ಟಬಾರ್ದಪ್ಪ. ಹೊಟ್ಟೊಂದು ಚುಟು ಚುಟು ಮಾಡತೈತಿ. ಈ ನೀರು ಓದಿ ಈ ಎಮ್ಮಿಗೆ ನಾ ಕುಡ್ಸೋದ? ಅಯ್ಯೋ, ಹೆಂಗ್ ಕುಡ್ಸೋದು? ಅಯ್ಯೋ, ನೀವು ಇಲ್ಲಿ ಬರ್ತಿರತ್ ಅನ್ಕೊಂಡೇ ಇರ್ಲಿಲ್ಲ. ಏನಿಲ್ಲ, ನೀವು ಎಮ್ಮಿ ಕಟ್ರಲ್ಲ, ಆ ಎಮ್ಮಿಗೆ ನೀರ್ ಕುಡ್ಸಂತ ಕಳ್ಸಾಳ ನಮ್ಮವ್ವ.
ನಿಮ್ಮವ್ವ ನಿನಗೆ ನೀರು ಕುಡಿಸತ್ ಹೇಳಲ್ಲ?
ಹ್ಞೂ.
ನಿಮ್ಮವ್ವ ಎಲ್ಲಿ ಹೇಳ?
ಅವ್ವ ಮನ್ಯಾಗದಾಳ, ಪಲ್ಯ ಮಾಡಾಕತ್ತಾಳ. ನನಗ ನಿಮ್ಮ ಎಮ್ಮಿಗೆ ನೀರ್ ಕುಡ್ಸಕ್ ಕಳ್ಸ್ಯಾಳ್ರಿಪ್ಪ.
ನಿಮ್ಮವ್ವ ನಿನಗೆ ನೀರು ಕುಡಿಸತ್ ಹೇಳಳು?
ಹ್ಞೂ.
ಆ, ಹೋಲ್ ಬಿಡ. ಭಾಳ ದಿವ್ಸ ಏನೋ ಒಂದು ಕೇಳ್ಬೇಕ ಕೇಳ್ಬೇಕ ಅನ್ನಕತ್ತೀನಿ, ಕೇಳ್ಯಾನ ಇವತ್ತ.
ಏನದು?
ಆ?
ಏನ್ ಹೇಳ್ರಲ್ಲ?
ನೀ ಕೇಳಿದ್ರೆ ಸಿಟ್ಟಿ ಬರಬಾರ್ದ ಮತ್ತೆ?
ಏ ಇಲ್ಲಪ್ಪ, ನಾ ಹೊಟ್ಟೆ ಸಿಟಿ ಬರಂಗಿಲ್ಲ.
ಹ್ಮ್.
ಹೇಳ್ರಿ ಏನು?
ನಾ ನಿನ್ನ
ನೀವು ನನ್ನ
ಎಂದು ನೀವು ಒಬ್ಬ ಮಗಳ ನಮ್ಮಲ್ಲಿ ಕೆಲ್ಸಕ್ಕೆ ಬಂದ್ರಲ್ಲ, ಅವತ್ತ ನಾನು ನಿನ್ನ ಲವ್ ಮಾಡಕತ್ತೀನಿ.
ಹಾ, ನನ್ ಲವ್ ಮಾಡಕತ್ರ?
ನಾವೊಂದ್ ಮಾತು ಹೇಳಿ ಕೇಳ್ರಲಾ?
ಹೇಳ ಮತ್ತ.
ಏನಿಲ್ಲ, ಮತ್ತೆ ನಾನ್ ಬಂದಿನಲ್ಲ ನಿಮ್ ಊರಿಗೆ, ಆವಾಗ ನಾ ನಿಮ್ನ ಏನ್ ನೋಡಿದ್ನಲ್ಲ, ಡಿಟೋ ಡಿಟ್ ರಾಜ್ಕುಮಾರ್ ನೋಡ್ದಂಗಾತ. ನಾನು ನಿಮ್ಮನ್ ಲವ್ ಮಾಡ್ಲಿ?
ಲೇ ಕಳಿ,
ಹಾ,
ನಾನು ಬದುಕಿನಾಗ ನೀ ಸಿಗ್ತಿಲ್ಲೋ ತಿಳ್ಕೊಂಡಿದ್ದೀನಿ.
ಹೌದಾ?
ಆ ಕದ್ದ ಮುಚ್ಚಿ ನಿನ್ನ ಫೋಟೋ ಹೊಡ್ಯಾಕತ್ತಿದ್ದೀನಿ.
ಹೌದು, ನೀವ್ ಇಷ್ಟೆಲ್ಲಾ ಹೇಳಾಕತ್ತೀರಲ್ಲ, ಮತ್ತ ಈ ವಿಷಯ ನಿಮ್ ಹೆಂಡತಿ ಗೊತ್ತಾದ್ರ?
ಏ, ನಾ ಹೆಂಡತಿಗೆ ಅಂಜಾವ ತಿಳ್ಕೊಂಡೇನ?
ಹಾ
ಹೆಂಡತಿ ಅಂದ್ರ ನಾ ತಂದ ನಾಯಿಲೆ ಹಚ್ಚಂದ್ರ ಹೊರಗ್ ಹೋಕತಿ, ಬಾ ಅಂದ್ರ ಒಳಗ ಬರ್ತೈತಿ. ನೀ ಹೋಂದೆ ತಿಳ್ಕೊ, ಇವತ್ತಾಕಿನ ಮನಿ ಬಿಟ್ಟ ಒದ್ದು ಹೊರಗೆ ಹಾಕಿಸಿ ಬಿಡ್ತಾನ. ಆಮೇಲೆ ನೋಡ್ರ, ನೀನ ರಾಣಿ ನಾನ ರಾಜ, ನಿಮ್ಮ ಮೌನ ಪ್ರಧಾನ.
ಹಾ
ಇದಕ್ಕೆ ಏನಂತ ಇದಕ್ಕೆ ನೀ?
ಆದ್ರೂನು ನಂಗ್ ಮಾತ್ ಕೊಡ್ರಿ, ನೀವು ಒಟ್ಟ ನಂಗ್ ಕೈ ಬಿಡಂಗಿಲ್ಲ ಅಂತ ಹೇಳಿ.
ಲೇ, ನಾ ಕೈ ಬಿಡ್ತೇನಂತ ನೀ ತಿಳ್ಕೊಂಡೇನ?
ಹ್ಮ್
ನೀ ನನ್ನ ಕೈ ಬಿಟ್ಟು ಹಾದಿ ಅಂತ ನನಗನ್ಸೈತಿ.
ಒಟ್ಟ ನಿಮ್ ಹೆಂಡ್ತಿ ಏನಂದ್ರು ನನ್ ಕೈ ಬಿಟ್ಟು ಹೋಗಂಗಿಲ್ಲಲ್ಲ? ಹ್ಮ್ ಹ್ಮ್
ಹೆಂಡತಿಗೆ ಅನ್ಸುವ ನಾ ಅಲ್ಲ, ಹೆಂಡತಿ ನಾ ತಂದ ಕಸಬರಿಗೆ.
ಏನ್ ಮಾಡಾಕತ್ತೀರಿ ನೀವು ಇಲ್ಲಿ?
ದನಕ್ಕ ನೀರು ಕುಡ್ಸಾಕತ್ತೀನಿ, ಇಲ್ಲ ಕುಡ್ಸತ್ ಹೇಳಾಕತ್ತೀನಿ. ನೀರ್ ಇಡ್ತನ.
ಏನ್ ಮಾಡಾಕತ್ತಿ ಇಲ್ಲಿ?
ನಾ ಏನ್ ಮಾಡ್ಲಿ ಎಮ್ಮಿಗೆ? ಇದು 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 ಇದ್ರಿ, ಹೇಳೋದ್ರ ಕೇಳ್ರಿ ಇಲ್ಲಿ.
ಏನೇ ಬೈಯಾಳಿ ಅದು ಇದು ಅಂತ ಹೇಳಿ ಏನ್ ಮಾಡಾಕತ್ತಿ?
ಅದ ನೀರ್ ಇಡಾಕತ್ತಿದ್ದೀನ್ರಿ ಎಮ್ಮಿಗೆ. ಅಯ್ಯೋ, ಹೇಳೋದ್ ಕೇಳ್ರಿ.
ಎಮ್ಮಿ ನೀರ್ ಇಡ್ತೇವ, ಮತ್ತೆ ನೀರ್ ಇಡ್ತೇವ.
ಅಲ್ಲ, ಅಯ್ಯೋ, ಏ ಅವ್ವ, ಏ ಬೇ, ಅಲ್ಲ ಅಲ್ಲ ಹೇಳ್ರಿ, ಏ ಬೇ, ಏ ನಿನ್ನ ಅವನ, ಏ ಅವ್ವ ಬಾಯ್ಲಿ, ಹೇಳೋದ್ ಕೇಳ್ರಿ, ಕೈ ಬಿಡ್ರಿ ನನ್ ಮೊದ್ಲು, ಕೈ ಬಿಡ್ರಿ, ಕೈ ಬಿಡ್ರಿ,
ಕಸಬರ್ಗಿ ತಂದ್ಕರಿಂದ ನಡೀಲಿ ನಡಿ. ಏನ್ ಮಾಡಾಕತ್ತಿ ದೊಡ್ಡದ?
ಹೊರಗೆ ಏನ್ ಬಾಯಿ ಯವ್ವ, ಗೌಡ್ತ್ಯಾರ ಯಾಕೋ ನನ್ನ ಮಗಳನ್ನ ಬಡಿ ಹಾಕತ್ಯಾರ.
ಹೇಳೋದ್ರ ಕೇಳ್ರಿ, ಕೇಳ್ರಿ.
ಗೌಡ್ತ್ಯಾರ ಯಾಕೆ ಬಿಡತ್ತೀರಿ ನನ್ನ ಮಗಳನ್ನ?
ಯವ್ವ, ನೀನು ನಿನ್ನ ನನಗ್ ನೀರ್ ಕುಡಿಸ್ಬಾ ಎಮ್ಮಿಗಂದಿಲ್ಲ ನೋಡ, ಸೌಕರ್ತಿ ಹೆಂಗ್ ಹೊಡ್ಯಾಕತ್ತಾಳ.
ಏ ಕಮಲವ್ವ, ನಿನ್ ಮಗಳ ಏನ್ ಮಾಡಾಕತ್ತೀರಿ ಕೇಳಾಕಿನ.
ಗೌಡ್ತಿ ಹಾಕಾಕ ಒಂದ್ ಬಡಿ ಅಂತದ ಏನ್ ಮಾಡ್ಯದಿ?
ಏನೂ ಮಾಡಿಲ್ ಬೇ, ಎಮ್ಮಿಗ್ ನೀರ್ ಕುಡ್ಸಕಂತ ಬಂದಿದ್ನ್ಯಾ, ಅಷ್ಟ್ರಾಗ ಸೌಕಾರ ಬಂದ್ರ ಏನ್ ಮಾಡಾಕತ್ತಿ ಬಾ ಅಂತಂದ್ರು. ಏನಿಲ್ಲ, ನೀರ್ ಕುಡಿಸ್ಬೇಕ್ರಿ ಎಮ್ಮಿಗೆ ಅಂತನ್ನಿ. ಅಷ್ಟ್ರಾಗ ನಿಮ್ಮ ಅವ್ವ ಏನ್ ಮಾಡತ್ತಾರ ಅಂದ್ರು, ಪಲ್ಯ ಮಾಡತ್ತಾಳ ತನ್ನಿ. ಅಷ್ಟ್ರಾಗ ಸಾಲಿಗದು ಹೋಗಿ ಬಂದೇನವ, ಊಟ ಮಾಡ್ದೇನೋ ಇಷ್ಟ ಕೈ ಹಿಡಿದು ಮಾತಾಡಕತ್ತಿದ್ರ. ಅಷ್ಟ್ರಾಗ ಗೌಡ್ತಿ ಬಂದ್ ಬಡಿಯಾಕತ್ತಾಳ.
ಏ ಕಮಲವ್ವ, ನಿನ್ನ ಮಗಳ ಆದ್ರಲ್ಲಿಕೆ ನನ್ನ ಈ ಮನಿಂದ ಓಡಿಸಿ ನನ್ನ ಗಂಡನ ಕೂಡ ಸಂಸಾರ ಮಾಡ್ಬೇಕಂತ ಮಾಡ್ಯಾಳ.
ಏನ್ರಿ ಏನ್ ಮಾತಾಡಕತ್ತೀರಿ ನೀವ? ನನ್ನ ಮಗಳ ಸಾಣದ ಹಂಗ ಹಿಂಗ ಮಾತಾಡ್ರ ಬಾಯಾಗ ಹುಳ ಬಿದ್ದು ಹೋದಿರಿ ನೀವ.
ಹೌದ್ ಬಾ. ಹಿಂಗ ಮಾಡಿ ಎಷ್ಟ್ ಮನಿ ಮಸೂತಿ ಮಾಡಿ ನಮ್ಮ ಮನಿಗ್ ಬಂದಿರ್ ನೀವ. ಇನ್ ಮ್ಯಾಲ ಈ ನಮ್ಮ ಮನ್ಯಾಗ ನಿಮ್ಮ ಕೆಲಸ ಇಲ್ಲ. ನಿನ್ನ ಮಗಳನ್ನ ಕರ್ಕೊಂಡ ಹೊರಟು ಹೋಗಿಲ್ಲಿಂದ.
ನೋಡ್ರಿ ಗೌಡ್ತಾರ, ಹಂಗು ಹಿಂಗು ನಮ್ಮನ್ನ ನುಂಗಿಸ್ಕೊಡ್ಬ್ಯಾಡ್ರಿ, ಕೈ ಮುಟ್ಟಿ ಮೈ ಮುಟ್ಟು ಬರ್ಬ್ಯಾಡ್ರಿ. ಇನ್ನ ನನ್ನ ಮಗಳ ಸಾಣದ, ಆ ಸಾವ್ಕಾರ ಬರ್ಲಿ, ಸಾವ್ಕಾರನ್ ಕೇಳಿ ಜಾಗ ಬಿಡ್ತಾನೆ ಇಲ್ಲಿ. ಅವ್ರ ಬಾಯಿಲೆ ಕೇಳ್ಕೊಂಡ ನೀವ್ ಎಲ್ಲಾರ ಬಾಯಿಗೆ ಬರ್ದಂಗ ಬೇದ್ರಿ ಅಂದ್ರ ನೀವು ಉಪ್ರಾಟ ಇದ್ರಿ ನನ್ನ ಕೈಯಾಗ. ನನ್ನ ಮಗಳ ಇನ್ನ ಮದುವೆ ಆಗಿಲ್ಲ, ಹಾಲ್ ಕುಡಿ ಮಗಳ, ಆಕಿ ಮ್ಯಾಲ ಅಪರಾಧ ಹೊರ್ಸಾಕ್ತೇರೇನ? ಆದ್ರ ಅಪರಾಧ ನಡೆಯಂಗಿಲ್ಲ ಇದ್ ನನ್ನ ಮುಂದೆ.
ಹಾಲ್ ಕುಡಿ ಮಗಳ ಅಲ್ಲಿಕ್ಕೆ ಬಿಟ್ರ ನಾಲ್ಕ್ ಮಕ್ಕಳ ಮಾಡು ಮಗಳಾಗ್ಯಾಳ. ಹಿಂಗ ತಿರ್ಗ್ಯಾಡಕ್ ಹಚ್ಚಕ್ಕೆದಿವ ಎಲ್ಲಾರ ಹೋಗ್ತಾ ನೋಡಿ ಮೇಟಿಗೆ ಹಚ್ಚುದ್ ಕಲ್ಕೊ.
ಯವ್ವ, ನಾನು ಬಡ್ರ ಮಗಳಾದ್ರೂ ಒಂದ್ ದಿನ ನೀ ನನ್ ಹೊಡೆದಿಲ್ಲ, ಮೈ ಎಲ್ಲ ಸುಲಿಯುವಂಗ ಹೊಡೆದಾರ ಅವ್ರು. ನೋಡು, ನಿನಗೊಂದ್ ಮಾತು ಹೇಳ್ತೀನಿ, ಇವ್ರ ಮನಿ ಕೆಲ್ಸನ ಬ್ಯಾಡ ಅಂತ ಹೇಳಿದ್ನಿಲ್ಲ. ಆ 100 ರೂಪಾಯಿ ಬಂದ್ರು ಎಲ್ಲರೂ ದಿನ ದುಡ್ದು ದಿನ ನಾವು ನಮ್ ಜೋಪಡ್ಯಾಗ ಇರ್ತಿದ್ವಿ. ಇಲ್ಲಿ ಕರ್ಕೊಂಡ್ ಬಂದಿ ನನಗ ಸುಳ್ಳು ಸುಳ್ಳು ಹೇಳ್ಕೇಶಿಂದ ಇಷ್ಟೆಲ್ಲ ತಿರ್ವ್ಯಾಡಿ ಹೊಡೆದ್ರ ಅವ್ರು, ನಂಗೆಲ್ಲ ಮೈಯೆಲ್ಲ ನುಸಾತೈತಿ.
ಅಳಿಬ್ಯಾಡವ್ವ, ಬಡಿಲಿ. ಆ ಸಾವ್ಕಾರ ಬರ್ಲಿ ಕೇಳುನು, ನನ್ನ ಮಗಳು ಏನ್ ಅಂತದ್ ಮಾಡ್ಯಾಡ್ರಿ, ನಿಮ್ ಗೌಡ್ತಿ ನನ್ನ ಮಗಳನ್ನ ಯಾಕೆ ಬಡ್ದಾಳತ್ ನಾ ಕೇಳ್ತಾನ. ನೀ ಅಳ್ಬ್ಯಾಡ, ನೀ ಸುಮ್ಮೀರ್ನಿ.
ಕರಸ್ನಿ.
ಹಾ.
ಗೌಡ್ರ ಏನ್ ಕೇಳ್ತಿ? ಈ ಮನಿಗೆ ಯಜಮಾನ್ತಿ ನಾ, ಅದನ್ನ ನಾ ಹೇಳ್ದಂಗ ನಡಿತೈತಿ. ಸುಮ್ಮ ನಿನ್ನ ಮಗಳನ್ನ ಕರ್ಕೊಂಡ ಹೊಂಟ್ ಹೋಗಿಲ್ಲಿದ.
ಗೌಡ್ತಾರ.
ಅಲ್ರಿ ಗೌಡ್ತಾರ, ಏನಾಗೈತಿ ಈಗ?
ಬಾ ನಾಗಪ್ಪ ಬಾ. ಈ ಮನ್ಯಾಗ 20 ವರ್ಷ ಆತ್ ನೀ ಕೆಲಸ ಮಾಡಾಕತ್ತಿ, ನಿನಗ್ ಒಂದ್ ದಿನಾರ ನಮ್ಮ ಮನಿ ಬಿಟ್ಟು ಹೋಗತ್ ಹೇಳಿವೇನ? ಇದೈತ್ ನೋಡ ಕಸಬರ್ಗಿ, ನಿನ್ನೆ ಮೊನ್ನೆ ಬಂದ ನಮ್ಮ ಮನ್ಯಾಗ ಕೆಲಸ ಮಾಡಾಕತ್ತೆ, ನನ್ನ ಗಂಡನ ಬುಟ್ಟಿಗೆ ಹಾಕೊಳಕತ್ತತಿ.
ಏನ್ ಮಾತಾಡ್ತೀರಿ ಗೌಡ್ತಾರ ನೀವು? ಗೌಡ್ರು ಅಂತಾರಲ್ಲ, ಈ ಹುಡುಗಿ ಅಂತದಲ್ಲ, ಮೇಲಾಗೆ ಹುಡುಗಿ ಸಾಲಿ ಕಲ್ತದ ಹುಡುಗಿ ಅದ. ಆ ಗೌಡ್ರಿಗೆ ಅಲ್ಲೇ ಈ ಹುಡುಗಿ ಅಲ್ಲೇ ಊರಾಗ ನಾಲ್ಕು ಮಂದಿ ಮಾತಾಡ್ತಾರ ನಮ್ಮ ಗೌಡ್ರ ಬದಲ. ಗೌಡ್ರ ಭಾಳ ಚಲೋದಾರ ಅಂತೇಳಿ ಅವ್ರ ನೆನೆಸೆ ನಾಲ್ಕು ಮಂದಿ ಅನ್ನ ಉಂತಾರ. ಅಂಥವ್ರಿಗೆ ಇಂಥದ್ದು ಹೋಲಿಸೆ ನೀವು ಮರ್ಯಾದೆ ಕೇಳಾಕ್ತೀರಿ. ಮೊದಲ ನೀವು ತಿಳ್ಕೊಂಡು ಮಾತಾಡ್ತಾ ಬರ್ರಿ.
ನಾಗಪ್ಪನ, ನೀ ಕರೆಕ್ಟ್ ಹೇಳಿದ್ ನೋಡು, ಸಾವಿರದಾಗ ಒಂದ್ ಮಾತ್ ಕರೆ ಹೇಳ್ದಿ. ಅಲ್ಲ, ಒಂದ್ ಸ್ವಲ್ಪ ಕರುಣೆ ಬೇಡ? ಆ ಅವ್ರಲ್ಲಿ ನಾ ಎಲ್ಲಿ ಏನೋ ಏನ್ ಮಾಡಕತ್ತೀವಿ ಅಂತ ಕೇಳಿದ್ರು, ಅದನ್ನ ಹೇಳಕತ್ತಿದ್ದ. ಅಷ್ಟ ಬಂದ್ರು ಪೈಪ್ ಹೊಡೀತು, ಕಟ್ಟಿಗೆ ಮುರಿತು, ಅಷ್ಟಕ್ಕೆ ಎಷ್ಟು ತಿರುಗಾಡಿ ಹೊಡೆದ್ರು. ಇಷ್ಟು ದಿನ ಆದ್ರೂ ನಮ್ಮ ಅವ್ವ ನನಗೆ ಒಂದಿನ ಹೊಡೆದಿಲ್ಲ.
ಕೇಳ್ರಿ ಗೌಡ್ತಾರ, ಅಣ್ಣ ತಿನ್ನು ಮನೆಗೆ ಕಣ್ಣು ಹಾಕೋರಲ್ಲ, ಇನ್ನೊಬ್ರು ಬಾಳೆ ಅಳಗಾಲ ಆಗ್ಲಿ ಅನ್ನೋರ ಅಲ್ಲ. ನಾವ ಬಡವ್ರು, ನಾವು ದುಡ್ಕೊಂತೀನವ್ರ ಸಾವ್ಕಾರ್ನಲ್ಲಿ, ನಮಗೆಲ್ಲ ಇದು ಎದಕ್ ಬೇಕ್ರಿ? ನನ್ನ ಮಗಳನ್ನ ಹಗಲಿ ರಾತ್ರಿ ದುಡ್ದ ಕೇಸಿಂದ ಸಾಲಿ ಕಲ್ಸಾಕತ್ತೇನಿ, ನನ್ನ ಮಗಳು ಶಾನ್ಯಾಳ ಆಗ್ಲಿ ತಂದ ಯಾಕೆ ಹಿಂಗ ಅಪರಾಧ ತಿಳ್ಕೊಂಡಾರ ನೀವು?
ಏನ್ ಹೇಳ್ತ್ರಿ? ನಾನು ಕಣ್ಣಾರ್ಲೆ ಕಂಡು ಸುಳ್ಳನ, ಕಿವ್ಯಾರ್ಲೆ ಕೇಳಿ ಸುಳ್ಳ? ನೀವೆಲ್ಲಾ ದುಡಿ ಆಳುಗಳು ಒಂದ. ನಿಂದ್ರಬೇಡ್ರಿ ನನ್ನ ಮುಂದ್, ಕಣ್ ಮುಂದಿಲೆ.
ಗೌಡ್ತಾರ, ನಿಮ್ಮ ಮರ್ಯಾದೆ ನೀವ ಕಳ್ಕೊಬ್ಯಾಡ್ರಿ. ನಮ್ಮ ಗೌಡ್ರು ಅಂಥವ್ರಲ್ಲ. ಮೊದಲು ಅವ್ರು ನಮ್ಮನ್ನ ಕೆಲ್ಸಕ್ಕೆ ಹಚ್ಚಾರ, ಅವ್ರ ಮನಿಗೆ ಬರ್ಲಿ, ಅವಾಗ ಹೋಗ್ತೀವಿ ನಾವು.
ರೀ, ಏನಾತ್ರಿ? ಯಾಕೆ ಹಂಗ ಎಲ್ಲಾರು ಹಿಂಗ್ ಗೊಳೆ ಆಗ್ಯಾರಿ? ಏನಾಗೈತಿ? ಎದಕ್ ಭಯ ಮಾಡತ್ತೀರಿ?
ಏನಾಕೈತಿ? ಗೌಡ್ ತರದಾರಲ್ಲ, ಈ ಹುಡುಗಿಗೆ ಗೌಡ್ರಿಗೆ ಹೋಲಿಸೆ ಮಾತಾಡ್ಕತ್ತಾಳ. ದುಡ್ಯಾರದ್ರ ಕಿಮ್ಮತ್ತಿಲ್ಲ ಇವ್ರಿಗೆ. ಇವ್ರು ಸಾವ್ಕಾರದಾರಂದ್ರ ಇವ್ರು ಮಾತಾಡ್ದಂಗೆ ಮಾತಾಡ್ಸ್ಕೊಂಡು ಹೋಗ್ಬೇಕು.
ತಂಗಿ, ನನ್ನ ಮಗಳು ಅಂತಾದ ಇಂತಾದ ಯವ್ವ, ಆಕಿ ಮೋತಿ ನೋಡವ್ವ, ಹಾದ್ರ ಮಾಡಂಗಾರ ಕಾಣಿಸ್ತಾಳನ ಗೌಡ್ತಿ. ನನ್ನ ಗಂಡನ ಜೋಡಿ ಅದ ತಂದು ಹುಡುಗಿ ನನ್ನ ಮಗಳನ್ನ ತಿರುವ್ಯಾಡಿ ಬಡ್ದಾಳ ಯವ್ವ. ಹೆಂಗ್ ಏನ್ ಮಾಡೋದ್ ನೋಡ್ರಿ, ಎಲ್ಲಿ ಹೋಗಿ ತಲೆ ತಾಳ್ಕೊಳ್ಳೋದು?
ಗೌಡ್ತ್ಯಾರ, ನೀವ್ ಏನ್ ನೋಡೇರಿ?
ಬಸವ್ವ, ನಾನು ಕೊಂಡ್ ತಂದ ನಾಯತ್ತ, ಹಚ್ಚಂದ್ರ ಹೊರಗ್ ಹೊಕ್ಕತತ್ತ, ಬಾ ಅಂದ್ರ ಒಳಗ್ ಬರ್ತೈತತ್ತ.
ಈಕಿ ಅಂತ ಕೆಲ್ಲತ್ತ ನಿನ್ನ ಗಂಡ ಸಾಕ್ಷಿ ಹೇಳಾಕತ್ತಾನ. ನೀನು ಒಂದ್ ಹೆಣ್ಣ, ನಿನ್ನ ಗಂಡ ಅಂತ ಕೆಲಸ ಮಾಡ್ರ ಸುಮ್ ಇರ್ತೀಯನ್ ನೀನ?
ಹೆಂಗ ಸುಮ್ಮಿರಾಕ ಬರ್ತೈತ್ರಿ ಗೌಡ್ತ್ಯಾರ? ಮೆಟ್ಟ ಹರಿವಂಗ ಹೊಡಿಬೇಕು ನೋಡ ಅವ್ರನ್ನ.
ಏ ಬಾಯ್ ಮುಚ್ಚ, ಏನ್ ಗೊತ್ತೈತ್ ಮಾತಾಡತ್ತದಿ? ಅಲ್ಲಿ ಏನಾಗೈತೆ ಅನ್ನೋದು ನಿನಗೇನು ಗೊತ್ತೈತೆ ಅದ?
ಸುಮ್ಮಿರಿ, ಗೌಡ್ತ್ಯಾರ ಹೇಳುದು ಬರೋಬ್ಬರಿ ಐತಿ. ನಾನು ನನ್ನ ಕಣ್ಣಾರೆ ನೋಡೇನಿ. ಗೌಡ ಈ ಹುಡುಗಿ ಜೋಡಿ ಹೆಡಕಿನ ಮೇಲೆ ಕೈ ಕೈ ಹಾಕೊಂಡ್ ನಿಂತ, ನಾನ್ ನಿನ್ ಲವ್ ಮಾಡಾತೇನಿ, ನಾನ್ ನಿನ್ ಮದ್ವೆ ಹಾಕುನು, ಆ ಆಕಿನ ಹೆಂಡತಿನ ಒದ್ ಹೊರಗ್ ಹಾಕ್ತನು ಅಂತ ಹೇಳಿ ಗೌಡ ಹುಡುಗಿಗೆ ಏನೇನೋ 12 ಮಾತಾಡಕತ್ತಿದ್ರು. ನಾನ ಕೇಳಿಸ್ಕೊಂಡನ್ರಿ.
ಏ ನೀ ಹೇಳುದು ಕರೆ ಏನಿದ?
ನಾ ಯಾಕೆ ಸುಳ್ಳು ಹೇಳಿಲ್ರಿ? ಈ ಹುಡುಗಿ ಹೆಡ್ಕಿನ ಮೇಲೆ ಕೈ ಹಾಕಿದ ನಾನ ಮುದ್ದಮ್ ನೋಡೇನಿ. ಇಂದ ಆ ಹುಡುಗಿನ ಹೆಡ್ಕಿನ ಮೇಲೆ ಕೈ ಹಾಕಿದ. ನೀವ್ ಇಲ್ಲದಾಗ ನಾಳೆ ನಾನು ಕೈ ಹಿಡ್ದು ಎಳ್ಯಾಕ ಹಿಂದಕ್ಕ ನೀವು ಗೌಡ್ತಿಗೆ ಮೋಸ ಆಗಬಾರ್ದ ಅಂತ ಹೇಳಿ ಕರೆ ಹೇಳಕ್ ಬಂದನ್ನೆ. ಈ ಮನಿ ದಗದನ ಸಾಕ್ರಿ. ಇನ್ಕತರ ಅನ್ನದ ಋಣ ಇತ್ತು, ತಿಂದಿವು ದುಡ್ದಿವು, ಇನ್ನ ಈ ಮನಿಗೆ ದಗದನ ಬೇಡ, ಹೋಗ್ಬಿಡೋಣ ಬರ್ರಿ ನಾವು.
ಏ ಇದು ನನಗೆ ನಂಬಕ ಆವತ್ಲಿ.
ಈ ನಂಬಿಕೆ ದ್ರೋಹ ಎಲ್ಲ ಕಣ್ಣು ಮುಚ್ಚಿ ಇದನ್ನಾಗೈತ್ರಿ. ನನ್ನ ಮಾತು ಕೇಳಾರ ಇಲ್ಲೋ? ಬರ್ರಿ ಬರ್ರಿ ಬರ್ರಿ, ಹೋಗುಣ ನಾವು. ಒಟ್ಟು ಒಂದ್ ತಾಸು ಇರೋದು ಬೇಡ ಇಲ್ಲಿ, ಬಾ.
ಏ ಏನ್ ಮಕ ನೋಡಾಕತ್ತೇದಿ, ನಡಿ ಹೋಗುನು. ಗೌಡ್ತಾರ, ನಿಮಗ್ ಮಾತಾಡಿದು ನಾ ತಪ್ಪಾಗೈತ್ರಿ. ನನ್ನ ಮಗಳನ್ನ ತಗೊಂಡ ನಾ ಹೊಕ್ಕನ್ರಿ. ಗೌಡ್ರು ನೀವು ಚಲೋ ಇರುವ, ನಿಮ್ ಕೈ ಮುಗಿತೇನ್ರಿ.
ನೋಡು ಕಮಲವ್ವ, ನೀನು ನನ್ನ ತಾಯಿ ಸರಿ ಇದ್ದಂಗ. ಏನ ಇದಕ್ಕೊಂದ ಎಲ್ಲಾರ ಮಣಿತಾನ ನೋಡಿ ಹೋಗ್ತಾ ನೋಡಿ ಮೆಟ್ಟಿಗೆ ಹಚ್ಚಿದನ್ ಮೊದಲ.
ಆತ್ರಿ ಗೌಡ್ತಾರ, ಎಲ್ಲಾರ ಮೇಟಿಗೆ ಹಚ್ತೇನ್ರಿ. ಗೌಡ್ರ ನೀವು ಒಟ್ಟು ಸುಖದಿಂದ ಇರ್ರಿ, ವಾರ ಜಗಳಾಡ್ಕೊತ್ಕೊಂಡ್ರಿ ಬೇಡ್ರಿ, ಹೋಗಿ ಬರ್ತೀವ್ರಿ.
ಆಯ್ತು.
ಏ ನಡಿ ಅಕಸ್ಮಾತ್ ಹೆಂಗ್ಸ.
ಏನಾಗ್ಯ ಹೆಂಡ್ತಿನ ಕರ್ಕೊಂಡು ಎಲ್ಲಿ ಹೊಂಟಿ?
ನೋಡ್ರ, ನಾವು ತಿಳ್ಕೊಂಡಿದ್ದ ಬೇರೆ, ನೀವು ನಡೆಸಿದ್ದ ಬೇರೆ. ಎರಡು ದಿವಸ ನಿಮ್ಮ ಮನ್ಯಾಗ ಕೆಲಸ ಮಾಡಿದ್ವು ನಮ್ಗೆ ಸಾಕ್ಯಪ್ಪ. ನಾನು ಹೆಂಡತಿನ ಕರ್ಕೊಂಡು ಎಲ್ಲಾರು ಹೊಕ್ಕ ನಾನು.
ದೊಡ್ಡ ನಮಸ್ಕಾರ ರೀ ಅಪ್ಪ ಗೌಡ್ರ, ನಿಮಗ ನಿಮ್ಮ ಮನೆಗೆ ನಿಮಗ ನಮಸ್ಕಾರ. ನಾವ್ ಬರ್ತೀವ್ರಿ.
ನಿಮ್ಮ ಸವಾಸನ ಬ್ಯಾಡ ನನಗೇನು.
ಕಮಲವಕ್ಕ, ಈ ಕಡೆ ಎಲ್ಲಿ ಹೊಂಟಿ ಮಗಳ ಕರ್ಕೊಂಡ?
ಅಕ್ಕ ಅಕ್ಕ ಅಂದ ಪಕ್ಕ ಮಾಡ್ರಿ ಅಪ್ಪ ನೀವು. ನನ್ನ ಮಗಳನ್ನ ಕರ್ಕೊಂಡ ಎಲ್ಲಾರ ಮುಂದಿನ ಊರಿಗೆ ಹೋಗಿ ದುಡ್ಕೊಂತಿತ್ತನ ಸಾಕ್ರಿ ಅಪ್ಪ. ನಿಮ್ ಋಣಾನ ಇಲ್ಲಿಗೆ ಕಡಿತ್ ನೋಡ್ರಿ ನಿಮಗ ನಮಗ. ಮತ್ತ ಅಕ್ಕ ಅತ್ ಮಾತಾಡ್ಸತ್ತರೇನ?
ಏ ಕಮಲವ್ವ, ತಪ್ಪ ನಂದ ಇದ್ದಾರಂಗ ಮಾತಾಡಕತ್ತಿಯಲ್ಲ. ಆ ನಿನ್ನ ಮಗಳ ಮೋಹ ಎಂಬ ಮಾಯದ ಚೆಲುವಿಕಿ ನನ್ನ ಮಳ್ಳು ಮಾಡಿಬಿಟ್ಟಿತ್ತ. ಮನ್ಯಾಗ ಬಂಗಾರ ಅಂತ ಹೆಂಡತಿದ್ದ ಈಕಿಗೆ ಆಸೆ ಪಟ್ಟ ನನ್ನ ಕಾಲು ಮರಿ ತಗೊಂಡ ನಾನಾ ಬಡ್ಕೊಂಡಂಗಾತ. ನಮ್ಮಪ್ಪ ಬಾಳೆ ಮಾಡ್ಲತ್ತ ಹೆಂಡತಿನ ಕೊಟ್ಟಿದ್ದ, ಆಕಿನ ಕೆಟ್ಟ ದೃಷ್ಟಿನ ನೋಡಿ ಈಕಿ ಮ್ಯಾಲ ಮನಸ್ಸು ಕೊಟ್ಟಿದ್ದ, ನಂದ ತಪ್ಪಾಗಿ ಹೋತ. ಇದರಿಂದ ಇವತ್ತು ಮನ್ಯಾಗ ದುಡಿಯಾಕ ಬಂದ ಆಳೆಲ್ಲ ಹೊರಗೆ ಹೋಗುವಂಗಾತ. ಇಲ್ಲಪ್ಪ, ನಾ ಮಾಡಿದ ತಪ್ಪ ನನ್ನ ಗರ್ವ ಆತ. ನನ್ನ ಹೆಂಡತಿ ತಕ್ಕ ಹೋಗಿ ಕ್ಷಮೆ ಕೇಳ್ಬೇಕ.
ಸಮಾಧಾನ ಆತನ್ರಿ ನಿಮಗೀಗ? ಮಕ್ಕಳಂಗಿದ್ದು ಆಳುಗಳೆಲ್ಲ ಮನಿ ಬಿಟ್ಟ ಹೊಂಟ್ ಹೋದು. ಈಗ ನಿಮಗ್ ಹಾಲು ಕುಡ್ದವ್ರ ಸಂತೋಷ ಆಗಿರ್ಬೇಕಲ್ಲ.
ಲೇ, ಬಾಯಿಂದ ಹೇಳ್ಬೇಕು ಹೋಗ್ಬೇಡ. ನೀ ಹಾಕೊಂಡಿರು ಮೆಟ್ಟಿಲೆ ಹೊಡೆದ್ರೂ ನನಗೆ ಸಿಟ್ಟು ಬರಂಗಿಲ್ಲ. ಯಾಕಂದ್ರೆ ನಾ ತಪ್ಪು ಮಾಡೀನಿ. ನಮ್ಮ ಹಿರಿಯರು ಗಳಿಸಿದ ಹೆಸರ ಅಳುಕಸು ಕೆಲಸಕ್ಕೆ ಬೆನ್ನು ಹತ್ತಿದ್ನ್ಯಾ ನೋಡು. ನಾ ಮಾಡಿದ್ದು ಸರ್ವತ್ರ ತಪ್ಪಾತ. ಇನ್ನು ಯಾರನ್ನೂ ಹಿಂಗೆ ಕೀಳು ದೃಷ್ಟಿಯಿಂದ ನೋಡಂಗಿಲ್ಲ. ಆ ದಯವಿಟ್ಟು ಕೈ ಮುಗಿತನು, ಇದನ್ನು ಯಾರ ಮುಂದೆ ಹೇಳಕ್ ಹೋಗ್ಬೇಡ. ನಡಿ ಹೋಗುನು.
ರೀ, ನೀವು ಎಷ್ಟಾದ್ರೂ ನನ್ನ ಗಂಡ. ಇನ್ನು ಮಾಡಂಗಿಲ್ಲ ಅಂತ ಹೇಳಿದ್ರಲ್ಲ, ಈ ನನ್ನ ಇವ್ ನನ್ನ ಕೈ ಮುಗಿದ್ ಬೇಕಾಗಿಲ್ರಿ. ನೀವು ಮಾಡುದಿಲ್ಲ ಅಂತ ಹೇಳಿರಲ್ಲ, ಅಷ್ಟ ನಂಗೆ ಸಂತೋಷ ಆತ. ಬನ್ರಿ, ಊಟಕ್ಕೆ ಹಾಕಿ ಕೊಡ್ತೀನಿ ನಿಮಗೆ.